ವೀಕ್ಷಣೆ ಮಾಡ್ತಾರುವ ಎಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ಸಹೋದರ ಸಹೋದರರಿಗೂ ಯೇಸುವಿನ ನಾಮದಲ್ಲಿ ಎಲ್ಲರಿಗೂ ವಂದನೆಯನ್ನು ಅರ್ಪಿಸುತ್ತಾ, ಇವತ್ತಿನ ಚಿಂತೆಗಾಗಿ ನಾವು ಮತ್ತಾಯನ ಬರೆದ ಸುವಾರ್ತೆ 13ನೇ ಅಧ್ಯಯನವನ್ನು 1ರಿಂದ ನಾವು ಒಂದು 23 ವಚನ ತನಕ ನಾವು ಧ್ಯಾನ ಮಾಡುವಂತನಾಗೋಣ. ಏನು ಈ 13ನೇ ಅಧ್ಯಾಯದಲ್ಲಿ ದೇವರು ಏನು ಹೇಳ್ತಾ ಇದ್ದಾರೆ ಅಂತ ನೋಡುವುದಾದರೆ, ಯೇಸು ಮನೆಯಿಂದ ಹೊರಗಡೆ ಬಂದು ಸಮುದ್ರ ತೀರದಲ್ಲಿ ಯೇಸು ಸ್ವಾಮಿ ಕುಂತಿರುವಾಗ ದಡದಲ್ಲಿ ಅನೇಕರು ಯೇಸು ಸ್ವಾಮಿ ಬಳಿ ಬಂದಾಗ ಯೇಸು ಸ್ವಾಮಿ ದೋಣಿಯನ್ನು ಹತ್ತಿ ಅಲ್ಲಿ ಕುಂತಿ ಒಂದು ಸಾಮ್ಯವನ್ನು ದೇವರು ಬಂದಿರೋ ಜನರಿಗೆ ಹೇಳ್ತಾ ಇದ್ದಾರೆ. ಏನು ಆ ಸಾಮ್ಯ ಅಂತ ನೋಡೋದಾದರೆ, ಈ ಸಾಮ್ಯ ಅಂದ್ರೆ ಏನು, ಅದರ ವಿವರಣೆ ಹೆಂಗೆ ಅಂದ್ರೆ, ನಮಗೆ ಅರ್ಥ ಆಗದಿರುವಂತ ಒಂದು ದೊಡ್ಡ ಕಾರ್ಯವನ್ನು ಚಿಕ್ಕದಾಗಿ ಅದನ್ನ ಮನುಷ್ಯರಿಗೆ ಅರ್ಥ ಮಾಡಿಸೋದನ್ನ ಸಾಮ್ಯ ರೂಪ ಅಂತ ನಾವು ಹೇಳ್ತೀವಿ. ಅನೇಕ ದೊಡ್ಡ ಮರ್ಮವನ್ನು ಸಣ್ಣದಾಗಿ ಅದನ್ನ ವಿವರಣೆ ಮಾಡೋದನ್ನ ಸಾಮ್ಯ ರೂಪ ಅಂತ ಇಲ್ಲಿ ನಾವು ನೋಡಬಹುದು. ಅಂತ ಒಂದು ದೊಡ್ಡ ವಿಚಾರವನ್ನು ಇಲ್ಲಿ ಬಂದಿರುವ ಅನೇಕರಿಗೆ ದೇವರು ಒಂದು ಸಣ್ಣದಾಗಿ ಹೇಳ್ತಾ ಇದ್ದಾರೆ ಕಥೆಯಾಗಿ. ಅನೇಕರು ಜ್ಞಾನವಂತರು ಬಂದಿರಬಹುದು, ಅನೇಕ ದಡ್ಡರು ಬಂದಿರಬಹುದು, ಏನು ಗೊತ್ತಿಲ್ದಿರೋರು ಬಂದಿದ್ರು ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳುವಂತ ಒಂದು ಪದವನ್ನ ದೇವರು ಸಾಮ್ಯ ರೂಪವಾಗಿ ಏನ್ ಮಾಡ್ತಾ ಇದಾರೆ, ಇದನ್ನ ಹೇಳ್ತಾ ಇದ್ದಾರೆ. ಯೇಸು ಸ್ವಾಮಿ ಏನ್ ಹೇಳ್ತಾ ಇದಾರೆ ಅಂತ ನೋಡೋದಾದ್ರೆ, ಬಂದಿರೋ ಜನರಿಗೆ ಬಿತ್ತುವವನು ಬಿತ್ತುವುದಕ್ಕೆ ಹೊರಟನು. ಅವನು ಬಿತ್ತುವಾಗ ಕೆಲವು ಬೀಜಗಳು ದಾರಿ ಮಗ್ಗಲಲ್ಲಿ ಬಿದ್ದವು, ಕೆಲವು ಬೀಜಗಳು ಮಣ್ಣಿಲ್ಲದ ಬಂಡೆಯ ನೆಲದ ಮೇಲೆ ಬಿದ್ದವು, ಇನ್ನು ಕೆಲವು ಬೀಜಗಳು ಮುಳ್ಳು ಗಿಡಗಳಲ್ಲಿ ಬಿದ್ದವು, ಇನ್ನು ಕೆಲವು ಬೀಜಗಳು ಒಳ್ಳೆ ನೆಲದಲ್ಲಿ ಬಿದ್ದು 100ರಷ್ಟು, 60ರಷ್ಟು, 90ರಷ್ಟು ಫಲವನ್ನು ಕೊಡುತ್ತೆ ಅಂತ ದೇವರು ಹೇಳ್ತಾ ಇದ್ದಾರೆ. ಒಬ್ಬ ಮನುಷ್ಯ ಬಿತ್ತುವುದಕ್ಕೆ ಏನ್ ಮಾಡ್ತಾ ಇದ್ದಾನೆ, ಬೀಜಗಳನ್ನ ತೆಗೆದುಕೊಂಡು ತೋಟಕ್ಕೆ ಹೋಗ್ತಾ ಇದ್ದಾನೆ, ಹೊಲದ ಕಡೆಗೆ ಹೋಗ್ತಾ ಇದ್ದಾನೆ. ಹೊಲದ ಕಡೆಗೆ ಹೋಗಿದಾಗ ಆ ಮನುಷ್ಯ ಬೀಜಗಳನ್ನು ತೆಗೆದುಕೊಂಡು ಏನ್ ಮಾಡ್ತಾ ಇದ್ದಾನೆ, ಬಿತ್ತನೆ ಮಾಡುವಾಗ ಮೊದಲನೇದಾಗಿ ಕೆಲವು ಬೀಜಗಳೇನ್ ಮಾಡ್ತಾ ಇದೆ, ದಾರಿ ಮಗ್ಗಲಲ್ಲಿ ಬಿದ್ದಿದೆ. ದಾರಿ ಮಗ್ಗಲು ಅಂದ್ರೆ ಯಾವುದು? ಇಲ್ಲಿ ನಾವು ಈ ವಾಕ್ಯವನ್ನ ಬೈಬಲ್ ಟು ಬೈಬಲ್ ನಿಮಗೆ ಉದಾಹರಣೆಯನ್ನು ಕೊಟ್ಟು ಬೀಜದ ಮತ್ತು ವಾಕ್ಯದ ಸಂಗತಿಯನ್ನು ನಿಮ್ಗೆ ಹೇಳಿಪಡಿಸ್ತೀನಿ. ನೋಡ್ರಿ, ಬಿತ್ತುವವನು ಬಿತ್ತುವುದಕ್ಕೆ ಹೊರಟನು ಅಂದ್ರೆ ನಾವು 13ನೇ ಅಧ್ಯಾಯ 18-19 ವಚನದಲ್ಲಿ ನೋಡೋದಾದರೆ, ಪರಲೋಕ ರಾಜ್ಯದ ವಾರ್ತೆಯನ್ನ ಏನಕ್ಕೆ ಒಬ್ಬ ಮನುಷ್ಯ ಬಿತ್ತುವುದಕ್ಕೆ ಹೋಗ್ತಾನೆ. ಈ ಬೀಜ ಅನ್ನುವುದು ಕರ್ತನ ವಾಕ್ಯ, ಯೇಸು ಸ್ವಾಮಿಯ ವಾಕ್ಯ ಆಗಿರುತ್ತದೆ. ಇದು ಎಲ್ಲಿಂದ ತೆಗೆದುಕೊಂಡು ಬಂದ್ರಂದ್ರೆ ಪರಲೋಕ ರಾಜ್ಯದಿಂದ ಆ ಬೀಜವನ್ನು ತೆಗೆದುಕೊಂಡ ಬಂದ ಮನುಷ್ಯ ವಾಕ್ಯವನ್ನು ಏನು ಮಾಡ್ತಾ ಇದ್ದಾನೆ, ಮನುಷ್ಯನ ಮನಸ್ಸಿನ ಒಳಗೆ ಏನ್ ಮಾಡ್ತಾ ಇದ್ದಾನೆ? ಬಿತ್ತುತ್ತಾ ಇದ್ದಾನೆ. ಈ ತೋಟ ಅನ್ನೋದು ಮನುಷ್ಯನ ಒಂದು ಮನಸ್ಸಾಗಿದೆ. ಈ ಮನಸ್ಸಿಗೆ ಏನ್ ಮಾಡ್ತಾ ಇದ್ದಾರೆ? ಬೀಜವನ್ನ ಬಿತ್ತುತ್ತಾ ಇದ್ದಾರೆ. ಅಂದ್ರೆ ದೇವರ ವಾಕ್ಯವನ್ನ ಏನ್ ಮಾಡ್ತಾ ಇದ್ದಾರೆ? ಬಿತ್ತುತ್ತಾ ಇದ್ದಾರೆ. ಮೊದಲನೇದಾಗಿ ನೋಡೋದಾದ್ರೆ ಒಂದು ಬೀಜ ಎಲ್ಲಿ ಹೋಗಿ ಬೀಳ್ತದೆ ಅಂದ್ರೆ ದಾರಿ ಮಗ್ಗಲಲ್ಲಿ ಬಿದ್ದ ಬೀಜವಾಗಿದೆ. ದಾರಿ ಮಗ್ಗಲಲ್ಲಿ ಬಿದ್ದ ಬೀಜವು ಏನಾಗಿದೆ ಅಂದ್ರೆ ಹಕ್ಕಿಗಳು ಬಂದು ಅದನ್ನೇನ್ ಮಾಡ್ತದೆ? ತೆಗೆದುಕೊಂಡು ತಿನ್ನುವಂತದ್ದಾಗಿದೆ. ಸೈತಾನ ಬಂದು ಆ ವಾಕ್ಯವನ್ನು ಏನ್ ಮಾಡ್ತಾ ಇದ್ದಾನೆ? ಕದ್ದುಕೊಳ್ಳುತ್ತಾ ಇದ್ದಾನೆ. ಹಂಗಾದ್ರೆ ಅದಕ್ಕೆ ಉದಾಹರಣೆ ಎಲ್ಲಿದೆ ಅಂದ್ರೆ ನಾವು ಅದನ್ನ ಬೈಬಲಲ್ಲೇ ನೋಡುವುದಾದರೆ ಯೇಸು ಸ್ವಾಮಿ ಜೊತೆ ಶಿಷ್ಯನಿದ್ದ ಯೂದನನ್ನ ನಾವು ತೆಗೆದುಕೊಳ್ಬಹುದು. ಯೇಸು ಸ್ವಾಮಿ 3.5 ವರ್ಷ ಈ ಭೂಮಿಯಲ್ಲಿ ದೇವರ ವಾಕ್ಯ ಸುವಾರ್ತೆಯನ್ನು ಪರಲೋಕ ರಾಜ್ಯದ ಬಿತ್ತನೆ ಕೆಲಸವನ್ನ ದೇವರು ಮಾಡಿದ್ರು. ಈ ಮನುಷ್ಯ 3.5 ವರ್ಷ ಯೂದ ದೇವರ ಜೊತೆಯಲ್ಲಿ ಇದ್ದು ದೇವರು ಮಾಡಿದ ಅನೇಕ ಅದ್ಭುತ ಕಾರ್ಯಗಳನ್ನು ಕಣ್ಣಾರೆ ಕಂಡು ದೇವರು ನಿಜವಾದ ದೇವರು ಅಂತ ತಿಳಿದುನು ಅವನು ಏನಾದ್ನೋ ಯೇಸು ಸ್ವಾಮಿನ 30 ನಾಣ್ಯಕ್ಕೆ ಏನ್ ಮಾಡಿದ್ನು? ಮಾರುಕೊಟ್ಟು. ಆ ಬೀಜನೇ ದಾರಿ ಮಗ್ಗಲಲ್ಲಿ ಬಿದ್ದ ಬೀಜ ಅಂತ ನಾವು ಕರೀಬಹುದು. ಅನೇಕ ಸಾರಿ ದೇವರು ಒಳ್ಳೆ ಒಳ್ಳೆ ಉಪದೇಶವನ್ನು ಮಾಡಿ ಅದ್ಭುತ ಕಾರ್ಯಗಳನ್ನು ಮಾಡಿದ ದೇವರನ್ನ ಏನ್ ಮಾಡಿದ? ಅವನು ಹಿಡಿದುಕೊಟ್ಟು ಬಿಟ್ಟ. ಆ ಬೀಜ ದಾರಿ ಮಗ್ಗಲಲ್ಲಿ ಬಿದ್ದ ಬೀಜ. ಆ ಬೀಜ ಏನಾಗಿಲ್ಲ, ಮೊಳತಿಲ್ಲ, ಚಿಗುರು ಒಡೆದಿಲ್ಲ. ದೇವರ ವಾಕ್ಯವನ್ನ ಬೇರೆ ಅವನು ಏನ್ ಮಾಡ್ತಾನೆ, ಈ ಕಿವಿಯಿಂದ ಕೇಳಿ ಈ ಕಿವಿಯಲ್ಲಿ ಬಿಟ್ಟು ಬಿಟ್ಟ ಹೊರತು ಆ ಬೀಜ ಏನಾಗಿಲ್ಲ, ಮೊಳಕೆ ಒಡೆದಿರ ಏನಾಯ್ತು ಅದನ್ನ ಬಿಟ್ಟು ಬಿಟ್ಟು 3.5 ವರ್ಷ ದೇವರ ವಾಕ್ಯವನ್ನ ಕೇಳಿ ಆ ಮನುಷ್ಯ ಏನ್ ಮಾಡಿದ್ನು? ಯೇಸು ಸ್ವಾಮಿಯನ್ನೇ ಹಿಡಿದುಕೊಟ್ಟು ಮಿಡ್ನ. ಅಂತ ಬೀಜನ ನಾವೇಂತ ಕರಿಬಹುದು ಅಂದ್ರೆ ದಾರಿ ಮಗ್ಗಲಲ್ಲಿ ಬಿದ್ದ ಬೀಜ ಅಂತ ನಾವೇನ್ ಮಾಡ್ಬೋದು, ಪರಿಗಣಿಸಬಹುದು. ಅದೇ ರೀತಿ ಯೇಸು ಸ್ವಾಮಿ ಅನೇಕ ದೇವಾಲಯಗಳಲ್ಲಿ ಪರಿಸಾಯರಿಗೆ, ಶಾಸ್ತ್ರಿಗಳಿಗೆ ಅನೇಕ ಸಾರಿ ಏನು ಮಾಡಿದ್ರು, ದೇವರು ಬೋಧನೆ ಮಾಡಿದ್ರು. ಅಂತ ಪರಿಸಾಯರು ಅಂತ ಶಾಸ್ತ್ರಿಗಳು ಏನು ಮಾಡಿದ್ರು, ಯೇಸು ಸ್ವಾಮಿನನ್ನ ಏನು ಮಾಡಿದ್ರು, ಹಿಡಿದುಕೊಟ್ರು, ಶಿಲುಬೆಗೆ ಹಾಕಲ್ಪಟ್ರು. ಅವರೆಲ್ಲ ಯಾರಾಗಿದ್ದಾರೆ ಅಂದ್ರೆ ದಾರಿ ಮಗ್ಗಲಲ್ಲಿ ಬಿದ್ದದ ಬೀಜವಾಗಿರುತ್ತೆ. ಆ ಬೀಜ ಸೈತಾನ ಬಂದು ಏನ್ ಮಾಡ್ಕೊಂಡು ಕದ್ದುಕೊಂಡು ಹೋಗಿದ್ದಾನೆ. ದೇವರ ಮಕ್ಕಳೇ, ಇವತ್ತು ನಾವು ಅಷ್ಟೇ ದೇವ್ರ ವಾಕ್ಯವನ್ನ ಕೇಳಿ ಸುಮ್ಮನೆ ಇದ್ದೋಗಿರ್ತೀರಿ ಹೊರತು ಅದರಿಂದ ನಾವು ಒಂದು ಚಿಗುರು, ಒಂದರಿಂದ ಮೊಳಕೆ ಕೂಡ ನಾವು ಬರದಂತೆ ಅನೇಕರು ದೇವಾಲಯಗಳಿಗೆ ಹೋಗಿ ದೇವರ ವಾಕ್ಯವನ್ನ ಕೇಳಿಸ್ಕೊಂಡ್ ಬರ್ತಾರೆ ಹೊರತು ತನ್ನ ಜೀವದಲ್ಲಿ ಅದನ್ನೇನ್ ಮಾಡ್ತಲ್ಲ, ತಗೋತಲ್ಲ. ಅಂಥವ್ರನ್ನೆಲ್ಲ ದಾರಿಯಲ್ಲಿ ಬಿದ್ದ ಒಂದು ಬೀಜವಾಗಿರುತ್ತೆ. ಎರಡನೇದಾಗಿ ದೇವರು ಏನ್ ಹೇಳ್ತಾರೆ, ಕೆಲವು ಬೀಜಗಳು ಬಹಳ ಮಣ್ಣಿಲ್ಲದ ಬಂಡೆಯ ನೆಲದ ಮೇಲೆ ಬಿದ್ದವು. ಅಂತ ಬೀಜ ಬಿಸಿಲು ಬಂದಾಗ ಆ ಬಿಸಿಲಿಗೆ ಏನಾಗುತ್ತೆ, ಅದು ಬೇರು ಕೆಳಗೆ ಏನಂತೆ ಇಲ್ಲದಿರದ ಕಾರಣ ಒಣಗಿ ಹೋಗುತ್ತೆ. ಅದನ್ನ ನಾವು ಬೈಬಲ್ ಅಲ್ಲಿ ತೆಗೆದುಕೊಳ್ಳೋದಾದ್ರೆ ಅಂತ ಬೀಜ ಯಾವುದು ಅಂತ ನೋಡೋದಾದ್ರೆ, ಯೇಸು ಸ್ವಾಮಿ ಒಂದು ಪ್ರದೇಶದಲ್ಲಿದ್ದಾಗ ಅನೇಕರು ಯೇಸು ಸ್ವಾಮಿಯನ್ನ ದೋಣಿಯನ್ನು ಹತ್ತುಕೊಂಡು ಏನ್ ಮಾಡಿದ್ರು, ಅನೇಕ ಪರಿಸಾಯರು, ಅನೇಕ ಶಾಸ್ತ್ರಿಗಳು ಮತ್ತೆ ಅನೇಕ ಶಿಷ್ಯರು ಯೇಸು ಸ್ವಾಮಿನ ಹುಡುಕೊಂಡು ಬರ್ತಾರೆ. ಆಗ ಯೇಸು ಸ್ವಾಮಿ ಬೋಧನೆ ಮಾಡುವಾಗ ಯೇಸು ಸ್ವಾಮಿ ಎಂತ ಬೋಧನೆ ಮಾಡ್ತಾರೆ ಅಂದ್ರೆ, ನೋಡಿ, ನಿಮ್ಮ ಇಸ್ರಾಯೇಲ್ ಜನರು ನಾನು ಕೊಡುವ ಮನ್ನವನ್ನು ತಿನ್ನಿ ಏನ್ ಮಾಡಿದ್ರು, ಸತ್ತೋದ್ರು. ಆದ್ರೆ ನಾನು ಕೊಡುವ ಆಹಾರ, ನಾನು ಕೊಡುವ ಮಾಂಸ ನೀವು ಮತ್ತೆ ಸಾಯೋದೇ ಇಲ್ಲ ಅಂತ ದೇವ್ರ ವಾಕ್ಯ ಬೋಧನೆ ಮಾಡಿದಾಗ ಅನೇಕರು ಅದನ್ನ ಗ್ರಹಣೆ ಮಾಡದೇ ಅನೇಕರು ಆತನನ್ನ ಹಿಂಬಾಲನೆ ಮಾಡೋದು ಏನ್ ಮಾಡ್ತಾರೆ, ಬಿಟ್ಟು ಬಿಡ್ತಾರೆ. ಅನೇಕರು ಶಿಷ್ಯರು ಯೇಸು ಸ್ವಾಮಿ ಹಿಂದೆ ಮತ್ತೆ ತಿರುಗಿ ಬರದೀರ ಹೋಗ್ಬಿಡ್ತಾರೆ. ಆಗ ಯೇಸು ಸ್ವಾಮಿ ಈ 12 ಜನ ಶಿಷ್ಯರನ್ನ ಕೇಳ್ತಾರೆ, ನೀವು ಹೋಗಂಗಿದ್ರೆ ಹೋಗಿ ಅಂತ ಹೇಳಿದಾಗ ಪೇತ್ರ, ನಾನು ಹೋಗೋದಿಲ್ಲ ಸ್ವಾಮಿ, ನಿನ್ನಲ್ಲೇ ಜೀವವಿದೆ ಅಂತ ಹೇಳ್ತಾರೆ. ಇಲ್ಲಿ ನಾವು ಏನ್ ನೋಡ್ಬೋದಂದ್ರೆ, ಅವ್ರಿಗೆ ಏನು ಬಿದ್ದ ಬೀಜ ಸ್ವಲ್ಪ ಏನಾಗಿದೆ, ಮೊಳಕೆ ಬಂದು ಏನಾಗಿದೆ, ಒಂದು ಎರಡು ಚಿಗುರು ಹೊಡೆದಿದೆ. ಅದಕ್ಕೋಸ್ಕರನೇ ಅವ್ರು ಏನ್ ಮಾಡಿದ್ರು, ಯೇಸು ಸ್ವಾಮಿನ ಅಷ್ಟು ದೂರ ಹುಡ್ಕೊಂಡೋದ್ರು. ಹುಡ್ಕೊಂಡೋದ ಕ್ಷಣದಲ್ಲಿ ಯೇಸು ಸ್ವಾಮಿ ಇನ್ನು ಸ್ವಲ್ಪ ವಾಕ್ಯವನ್ನು ಗಟ್ಟಿಯಾಗಿ ಹೇಳಿದಾಗ ಅದನ್ನ ಅರ್ಥ ಮಾಡ್ಕೊಳೋ ರೀತಿಗೆ, ಅರ್ಥ ಮಾಡ್ಕೊಳೋ ಸ್ಥಿತಿಗೆ ಅವ್ರು ಇಲ್ಲದಿರ ಏನಾದ್ರು ಅವರು ಯೇಸುವನ್ನು ದೂಷಣೆ ಮಾಡಿ ಮತ್ತೆ ಹಿಂತಿರುಗಿ ಬಂದ್ಬಿಟ್ರು. ಅವರು ಎಂದಿಗೂ ತಿರುಗಿ ನೋಡಿಲ್ಲ ಅಂತ ಯೇಸು ಕಡೆ. ಇವರು ಬಂಡೆ ಮೇಲೆ ಬಿದ್ದ ಏನಾಗಿರ್ತಾರೆ, ಬೀಜವಾಗಿರ್ತಾರೆ. ಇವತ್ತು ನಾವು ಅಷ್ಟೇ ಯೇಸು ಸ್ವಾಮಿಯನ್ನ ಉತ್ಸಾಹದಲ್ಲಿ ಅನೇಕ ಸರಿ ನಾವು ಹೋಗ್ತಾ ಇದೀರಿ. ಕೆಲವು ದಿನಗಳ ಒತ್ತಡಗಳಿಂದ ನಾವೇನ್ ಮಾಡ್ತಾ ಇದ್ರಿ, ಯೇಸು ಸ್ವಾಮಿನ ಮತ್ತೆ ನಾವು ಅನೇಕರು ಏನಾಗಿದ್ದೀರಿ, ಸುಮ್ಮನೆ ಇದ್ದೋಗಿರ್ತಾರೆ. ಅಂಥವ್ರು ಬಂಡೆ ಮೇಲೆ ಬಿದ್ದ ಒಂದು ಬೀಜವಾಗಿರುತ್ತೆ. ಈ ಬೀಜನ ನಮ್ಮ ಮನಸ್ಸಿನಲ್ಲಿ ತೆಗೆದುಕೊಳ್ಬೇಕು ನಾವು. ಬಿದ್ದ ಬೀಜ ನೆಲದಲ್ಲಿ ಬಿದ್ದಿದೆಯಾ, ದಾರಿಯಲ್ಲಿ ಬಿದ್ದಿದೆಯಾ, ಎಲ್ಲಿ ಬಿದ್ದಿದೆಯಾ? ಮೂರನೇದಾಗಿ ನಾವು ನೋಡೋದಾದ್ರೆ ಬೀಜಗಳು ಮುಳ್ಳು ಗಿಡದಲ್ಲಿ ಬಿದ್ದವು. ಅದನ್ನ ಏನ್ ಮಾಡ್ತಂತೆ, ಆ ಮುಳ್ಳು ಗಿಡಗಳು ಏನ್ ಮಾಡ್ತದೆ, ಆ ಬೆಳೆದ ಚಿಗುರನ್ನ ಏನ್ ಮಾಡುತ್ತೆ, ಅಣಗಿಸ್ಬಿಡುತ್ತೆ. ಅಂತ ಬೀಜ ಯಾವುದು ಅಂತ ನೋಡೋದಾದ್ರೆ ದೇವರ ಮಕ್ಕಳೇ, ಮುಳ್ಳಿನಲ್ಲಿ ಬಿದ್ದ ಬೀಜ ಅಂದ್ರೆ ಆ ಬೀಜ ಬಿದ್ದ ಮುಳ್ಳಿನ ಗಿಡಗಳ ಮಧ್ಯದಲ್ಲಿ ಮುಳ್ಳಿನ ಗಿಡಗಳು ಎಲ್ಲಾ ಅದರ ಸುತ್ತ ಇರುವ ಪ್ರದೇಶದ ನೀರಿನ ಸಾರವನ್ನೆಲ್ಲ ತೆಗೆದುಕೊಂಡು ಆ ಗಿಡ ದೊಡ್ಡದಾಗಿ ಬೆಳೆದಿರುತ್ತೆ. ಬಿಸಿಲನ್ನು ಕೊಡದೆ ಆ ಮರ ಏನಾಗುತ್ತೆ, ಬಿದ್ದ ಬೀಜ ಚಿಕ್ಕದಾಗಿ ಮೊಳಕೆ ಅಲ್ಲೇ ಇದ್ದೋಗಿರುತ್ತೆ. ಇದನ್ನ ನಾವು ನೋಡೋದಾದ್ರೆ ದೇವರ ಮಕ್ಕಳೇ, ಸೊಲೊಮೋನ್ನ ನಾವು ನೋಡಬಹುದು. ಉದಾಹರಣೆಗೆ ಸೊಲೊಮೋನಿಗೆ ಅಧಿಕವಾದ ಜ್ಞಾನ ಇತ್ತು ಮತ್ತು ಅವನಿಗೆ 1000 ಹೆಂಡತಿಯರು ಕೂಡ ಇದ್ರು. ಅವನು ಏನ್ ಮಾಡ್ತಾನೆ, ಈ 1000 ಹೆಂಡತಿಯರನ್ನ ಮದುವೆ ಮಾಡಿಕೊಂಡು ಅವರು ಆರಾಧನೆ ಮಾಡುವ ಅನ್ಯ ದೇವತೆಗಳನ್ನ ಏನ್ ಮಾಡ್ತಾನೆ, ಆರಾಧನೆ ಮಾಡಕ್ ಶುರು ಮಾಡ್ತಾನೆ. ಯೇಸುವೆ ಅವನಿಗೆ ಪ್ರತ್ಯೇಕವಾಗಿ ಇದು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿದ್ರು ಕೂಡ ಅವನು ಪರಿಗಣನೆ ಮಾಡದೆ ಏನ್ ಮಾಡ್ತಾ ಇದ್ದಾನೆ, ಅವನು ಅದನ್ನ ಮೈಂಡ್ಗೆ ತೆಗೆದುಕೊಳ್ಳದೆ ಏನ್ ಮಾಡ್ತಾ ಇದ್ದಾನೆ, ಅನೇಕ ಅನ್ಯ ದೇವತೆಗಳನ್ನ ಏನ್ ಮಾಡ್ತಾನೆ, ಪೂಜೆ ಮಾಡುವಂತ ಸಂದರ್ಭಗಳಾಗುತ್ತೆ. ದೇವರ ಮಕ್ಕಳೇ, ಈ ಮದುವೆ ಮಾಡಿಕೊಂಡಿರುವ ಆ ಸುತ್ತು ಮುಳ್ಳು ಗಿಡಗಳ ಮಧ್ಯದಲ್ಲಿ ಈ ಸೊಲೊಮೋನ್ ಇದ್ದಂತ ರೀತಿ ಪರಿಸ್ಥಿತಿ ನಾವು ಕಾಣಬಹುದು. ಆ ಒತ್ತಡದಿಂದ, ಆ ಒಂದು ಸಂಭವದಿಂದ ಅವನೇನು ಮಾಡ್ತಾನೆ, ಯೇಸುವನ್ನ ಸ್ಮರಣೆ ಮಾಡಕ್ಕಾಗದೆ, ಯೇಸುವನ್ನ ತಿಳಿದುಕೊಳ್ಳದೆ ಕರೆಕ್ಟ್ ಆಗಿ ಏನ್ ಮಾಡ್ತಾ ಇದ್ದಾನೆ, ಅವರ ಒತ್ತಡಕ್ಕೆ ಏನಾಗ್ತಾನೆ, ಮುಳ್ಳು ಗಿಡಗಳಲ್ಲಿ ಬಿದ್ದ ಬೀಜ ತರ ಅವನೇನಾಗ್ತಾನೆ, ಯೇಸುವನ್ನ ಮರೆತಿ ಹೋಗಿರ್ತಾನೆ. ಇವತ್ತು ನಾವು ನೀವು ಅಷ್ಟೇ, ಅನೇಕ ಬೀಜ ಬಿದ್ದ ಮೊಳಕೆಗಳು ಅನೇಕ ಐಶ್ವರ್ಯಕ್ಕೆ, ಆಸ್ತಿಗೆ, ಅಂತಸ್ತಿಗೆ ನಾವು ಯಾರೋ ನಮ್ಮನ್ನು ನೋಡ್ತಾರೆ ಅನ್ನೋ ಧರ್ಮ ಇದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಆ ಗಿಡ ಬೆಳೆದಿರ ಏನಾಗುತ್ತೆ, ಮುಳ್ಳಿನ ಪೊದೆಯಲ್ಲಿ ಏನಾಗ್ಬಿಡುತ್ತೆ, ಅಡಗಿಕೊಂಡಿರುತ್ತೆ. ನಾಲ್ಕನೇದಾಗಿ ನೋಡೋದಾದ್ರೆ ದೇವರು ಹೇಳ್ತಾ ಇದ್ದಾನೆ, ಕೆಲವು ಬೀಜಗಳು ಒಳ್ಳೆ ನೆಲದಲ್ಲಿ ಬಿದ್ದು 100ರಷ್ಟು, 60ರಷ್ಟು, 90ರಷ್ಟು ಫಲ ಕೊಡ್ತು, 20ರಷ್ಟು ಅಂತ ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ. ಇಲ್ಲಿ ದೇವರ ವಾಕ್ಯ ಎಲ್ಲ ಹೊಲದಲ್ಲೇ ದೇವರು ಮಾತಾಡ್ತಾ ಇದ್ದಾನೆ, ನಮ್ಮ ಮನಸ್ಸೆಂಬ ಹೊಲದಲ್ಲಿ. ಕೆಲವು ಬೀಜಗಳು ಒಳ್ಳೆ ನೆಲದಲ್ಲಿ ಬೀಳುತ್ತಂತೆ. ನೋಡಿ, ಬೀಜಗಳಲ್ಲಿ ವ್ಯತ್ಯಾಸ ಉಂಟು. ನಾವು ಅನೇಕ ಸತಿ, ನಾನು ಒಂದು ಸತಿ ನ್ಯೂಸ್ ಪೇಪರ್ ಅಲ್ಲಿ ನೋಡುವಾಗ ಟಮಾಟೊ ಏನೋ ಒಂದು ರೈತ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ಹಾಕಿರುವಾಗ ಆ ಫೋಟೋ ಕೂಡ, ಆ ಹೊಲದ ಫೋಟೋ ಕೂಡ ಹಾಕಿದ್ದಾರೆ. ಏನ್ ಹಾಕಿದ್ದಾರೆ ಅಂದ್ರೆ, ಹಾಕಿರೋ ಟಮಾಟ ಒಳ್ಳೆ ಫಲ ಕೊಡದೆ ಏನಾಗಿದ್ದಾನೆ, ಆತ್ಮಹತ್ಯೆ ಮಾಡಿಕೊಂಡು ಸಾಲಗಳಲ್ಲಿ ಏನಾಗಿದ್ದಾನೆ ಈ ರೈತ ಸತ್ತೋಗಿದ್ದಾನೆ ಅಂತೇಳಿ ಕೋಲಾರ ಡಿಸ್ಟಿಕ್ ಅಲ್ಲಿ ಅಂತೇಳಿ ನಾನು ಅನೇಕ ಸತಿ ಪೇಪರ್ ಅಲ್ಲಿ ನಾನು ನೋಡಿದೆ ಕೆಲ ದಿನಗಳ ಹಿಂದೆ. ಏನು ನೋಡಿದ್ರೆ ಅದರಲ್ಲಿ ಫೋಟೋ ಹಾಕಿರುವಾಗ ಆ ಪೇಪರ್ ಅಲ್ಲಿ ಆ ಮರ ಮಾತ್ರ, ಆ ಗಿಡಗಳು ಮಾತ್ರ ಎತ್ತರವಾಗಿ ಸೂಪರ್ ಆಗಿ 6 ಅಡಿ ಬೆಳೆದಿದೆ. ಏನಪ್ಪ ಇದು, 6 ಅಡಿ ಬೆಳೆದಿದ್ರು ಕೂಡ ಅದರಲ್ಲಿ ಫಲವಿಲ್ಲದೆ ಮನುಷ್ಯ ಹೆಂಗ್ ಸತ್ತ ಅಂತ ನಾನು ಯೋಚನೆ ಮಾಡಿದಾಗ, ಕೆಲವು ಸೀಡ್ಸ್ ಇರುತ್ತೆ, ಬುಡ ತುಂಬಾ ಚೆನ್ನಾಗಿರುತ್ತೆ, ಅನೇಕ ಎಲೆಗಳು ಚೆನ್ನಾಗಿರುತ್ತೆ, 6 ಅಡಿ ಎತ್ತರ ಬೆಳೆದಿದೆ, ಆದ್ರೆ ಅದು ಫಲ ಕೊಡದೇ ಇರುವ ಒಂದು ಸೀಡ್ ಆಗಿದೆ. ಆ ಸೀಡ್ ತಪ್ಪಿಂದ ಅದು ಏನಾಯ್ತು, ಫಲ ಕೊಡದೆ ಹೋಗಿದೆ. ದೇವರ ಮಕ್ಕಳೇ, ಅಂತ ಸೀಡ್ಸ್ ಕೂಡ ಇವಾಗ ಈ ಪ್ರಪಂಚದಲ್ಲಿದೆ. ಅನೇಕರು ಬೋಧನೆ ಮಾಡ್ತಾ ಇದ್ದಾರೆ. ಬೋಧನೆಯಲ್ಲಿ ದೇವರ ವಾಕ್ಯವನ್ನು ಹೇಳದೆ ಅನೇಕರು ಏನ್ ಹೇಳ್ತಾರೆ, ಬೇರೆ ಆಶೀರ್ವಾದದ ಸಂಗತಿಗಳನ್ನು ಹೇಳ್ತಾ ಇದ್ದಾರೆ. ಏಂತ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ದೇವರ ಹತ್ರ ಆಶೀರ್ವಾದ ಯಾವ ರೀತಿ ಹೊಂದಿಕೊಳ್ಳಬೇಕು, ಯೇಸುಗೆ ನೀವು ಏನು ಕೊಟ್ರೆ ದೇವರು ನಿಮ್ಮ ಮನೆಯನ್ನು ಆಶೀರ್ವಾದ ಮಾಡ್ತಾ ಇದ್ದಾನೆ. ಅನೇಕ ಬೋಧನೆಗಳು ಬೇರೆ ಆಶೀರ್ವಾದದ ಸಂಗತಿ. ಹೇಗೆ ಯೇಸು ಸ್ವಾಮಿಯ ಪರಲೋಕದಿಂದ ನಾವು ಏನಂತೆ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು ನಮ್ಮ ಜೀವಿತಗಳಲ್ಲಿ ಅಂತ ಅನೇಕ ಸಂದೇಶಗಳನ್ನು ಕೊಡೋವನ್ನ ನಾನು ನೋಡ್ತಾ ಇದ್ದೀನಿ. ದೇವರ ಮಕ್ಕಳೇ, ದೇವರು ಆಶೀರ್ವಾದ ಕೊಡ್ತಾರೆ ಅಂತ ನಾವು ದೇವರನ್ನು ಆರಿಸ್ಕೊಳೋದಲ್ಲ. ಖಂಡಿತ ನಾವು ದೇವರನ್ನ ಹೋದಾಗ ದೇವರು ನಮಗೆ ಖಂಡಿತವಾಗಿ ಎಲ್ಲವನ್ನು ಕೊಡ್ತಾರೆ. ಆದ್ರೆ ಬೋಧನೆಗಳು ಅನೇಕ ವಿಕೃತವಾದ ಬೋಧನೆಗಳು ಈ ಮಧ್ಯದಲ್ಲಿ ಬರ್ತಾ ಇದೆ.
ದೇವರ ಮಕ್ಕಳೇ, ಒಳ್ಳೆ ಬೀಜ ಒಳ್ಳೆ ನೆಲದಲ್ಲಿ ಬಿದ್ದರೆ ಮಾತ್ರ ಅದೇನಾಗುತ್ತೆ, ಫಲವನ್ನು ಕೊಡುತ್ತೆ. ಇಲ್ಲಿ ತೋಟ ಚೆನ್ನಾಗಿದೆ, ಆದ್ರೆ ಅವ್ರು ಕೊಡುವ ಆ ರೈತ ಒಳ್ಳೆ ತೋಟವನ್ನು ಮಾಡಿದ್ದಾನೆ, ಒಳ್ಳೆ ಏನಾಗಿದ್ದಾನೆ, ಸೀಡ್ಸ್ ಹಾಕಿದಿದ್ದೀರಾ ಅವತ್ತು ಆ ರೈತ ಆತ್ಮಹತ್ಯೆಗೆ ಹೋಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅದು ಅಧಿಕವಾದ ಫಲ ಕೊಟ್ಟು ಒಳ್ಳೆ ರೇಟ್ಗೆ ಆ ಟಮಾಟ ಸೇಲ್ ಆಗಿ ಅವನು ಸಂತೋಷವಾಗಿರ್ತದ್ದ. ಇಲ್ಲಿ ತಪ್ಪಾಗಿರೋದು ಯಾವ್ದಂದ್ರೆ ಆ ಸೀಡ್ಸು ಅವನು ಕೊಟ್ಟ ಆ ಸೀಡ್ಸ್ ಏನಾಗಿತ್ತು, ರಾಂಗ್ ಆಗಿತ್ತು. ಅನೇಕರು ಇವತ್ತು ಬೋಧನೆ ಮಾಡೋದು ಅದೇ ರೀತಿ ಇದೆ. ಸಮಯವನ್ನು ತೆಗೆದುಕೊಳ್ತಾರೆ, ಬೈಬಲ್ ಟು ಬೈಬಲ್ ವಾಕ್ಯ ಹೇಳೋದಿಲ್ಲ. ಅನೇಕ ಕತೆಗಳು, ಅನೇಕ ಪ್ರಪಂಚದ ಕತೆಗಳು, ಅನೇಕ ಕತೆಗಳನ್ನು ಹೇಳಿ ಸಮಯವನ್ನು ವ್ಯರ್ಥ ಮಾಡೋರು ಅನೇಕ ಬೋಧಕರಿದ್ದಾರೆ ದೇವರ ಮಕ್ಕಳೇ. ಅಂತ ಒಂದು ಬೀಜ ನಮಗೆ ಬೇಕಾಗಿಲ್ಲ. ಒಳ್ಳೆ ನೆಲೆಗಳು, ಒಳ್ಳೆ ಮನಸ್ಸುಗಳು ಬಂದು ಕುತ್ಕೊಂಡಾಗ ಒಳ್ಳೆ ಒಂದು ಬೋಧನೆ ಹೇಳುವ ಒಂದು ಬೋಧಕರು ಬೇಕಾಗಿದ್ದಾರೆ ದೇವರ ಮಕ್ಕಳೇ. ಆ ಅಂತ ಒಳ್ಳೆಯ ಬೀಜವನ್ನು ನೀವು ತೆಗೆದುಕೊಳ್ಬೇಕು. ಯಾಕಂದ್ರೆ ಆ ಗಿಡ ಆರಡಿ ಬೆಳೆದಿತ್ತು, ಆದ್ರೆ ಫಲವಿರ್ಲಿಲ್ಲ, ಆ ಮನುಷ್ಯ ಸತ್ತೋದ. ದೇವರ ಮಕ್ಕಳೇ, ಒಳ್ಳೆ ಬೀಜ ಒಳ್ಳೆ ನೆಲದಲ್ಲಿ ಬಿದ್ದರೆ ಖಂಡಿತವಾಗಿ 100ರಷ್ಟು ಫಲವನ್ನು ಕೊಡೇ ಕೊಡುತ್ತೆ. ದೇವರ ವಾಕ್ಯ ಹೇಳ್ತದೆ, ಅಂತ ಮರವನ್ನ, ಫಲ ಕೊಡದ ಮರವನ್ನ, ಪ್ರತಿಯೊಂದು ಮರವನ್ನ ಯೇಸು ಸ್ವಾಮಿಯನ್ನು ಕಡಿದಿ ಬೆಂಕಿಗೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ ದೇವರ ಮಕ್ಕಳೇ. ಇವತ್ತು ನಮ್ಮ ಜೀವಿತಗಳಲ್ಲಿ ನಾವು ಯೋಚನೆ ಮಾಡ್ಬೇಕಾಗಿರೋದಿಷ್ಟೇ. ದೇವ್ರ ವಾಕ್ಯವನ್ನ ನಾವು ಪ್ರತಿನಿತ್ಯ ಕೇಳ್ತಾ ಇದ್ದೀರಿ, ದೇವರನ್ನ ಪರಲೋಕ ರಾಜ್ಯದ ಸುವಾರ್ತೆಯನ್ನ ನಾವು ಸಾರ್ತಾ ಇದ್ದೀರಿ. ಅದನ್ನ ಕೇಳಿ ಎಷ್ಟು ಜನ ದಾರಿ ಮಗ್ಗಲಲ್ಲಿ ಬಿದ್ದ ಬೀಜ ಆಗಿರ್ತಾರೆ ಯೋಚನೆ ಮಾಡಿ. ದಾರಿ ಮಗ್ಗಲು ಅಂದ್ರೆ ಎಲ್ಲೋ ದಾರಿ ಮಗ್ಗಲು, ನಮ್ಮ ರೋಡ್ ತರ ಇರೋ ದಾರಿ ಮಗ್ಗಲಲ್ಲ. ಹೊಲದಲ್ಲಿ ನಾವು ನೋಡುವುದಾದ್ರೆ ಗೆನಮೆ ಅಂತೀರಿ ನೋಡಿ, ನಾವು ನಡ್ಕೊಂಡು ಹೋಗಿ ಬೀಜವನ್ನು ಬಿತ್ತಲು, ನೀರು ಬಿಡಲು ಅಂತ ಒಂದು ದಾರಿ ಮಗ್ಗಲಲ್ಲಿ ಬಿದ್ದಾಗ ಅಂತ ಬೀಜ ಗಟ್ಟಿ ಇರೋದ್ರಿಂದ ಅದಕ್ಕೆ ಏನಾಗೋದ್ರೆ ಒಳ್ಳೆ ನೆಲ ಸಿಗದೆ ಅದು ಮೇಲೇನೆ ಇರೋದ್ರಿಂದ ಏನ್ ಮಾಡುತ್ತೆ, ಅನೇಕ ಹಕ್ಕಿಗಳು ಬಂದು ಅದನ್ನು ತೆಗೆದುಕೊಂಡು ಹೋಗುತ್ತೆ. ಇಲ್ಲಿ ದೇವರು ಹೊಲ ಅನ್ನೋದು ನಮ್ಮ ಹೃದಯವನ್ನ ತೋರಿಸುತ್ತೆ. ಹೃದಯ ನಮ್ಮದು, ನಮ್ಮ ಹೃದಯದಲ್ಲಿ ಯೇಸು ಸ್ವಾಮಿ ವಾಕ್ಯ ಬಿತ್ತಾಗ ಅದು ಒಳ್ಳೆ ನೆಲದಲ್ಲಿ ಒಳ್ಳೆ ಬೀಜ ಬಿತ್ತಿದ್ರೆ 100ರಷ್ಟು, 60ರಷ್ಟು, 90ರಷ್ಟು ನಮ್ಗೇನಾಗುತ್ತೆ, ಪ್ರತಿಫಲವನ್ನು ಕೊಡುವಂಥದ್ದೇ. ಅಂಥದನ್ನ ದೇವರು ನೋಡಿ ಏನ್ ಮಾಡ್ತಾರೆ, ಖುಷಿಯಿಂದ ನಮ್ಮನ್ನು ಸ್ವಾಗತ ಮಾಡ್ತಾರೆ ಸ್ವರ್ಗಕ್ಕೆ. ದೇವರ ಮಕ್ಕಳೇ, ಇವತ್ತು ಅನೇಕರು 20 ವರ್ಷದಿಂದ 30 ವರ್ಷದಿಂದ ಯೇಸುವನ್ನ ತಿಳಿದಿರೋರಿದ್ದಾರೆ. ಇವತ್ತು ನಿಮ್ಮ ಗಿಡ ಬೆಳೆದಿ ಫಲ ಕೊಟ್ಟಿದೆ ಎಲ್ಲ ನೀವು ತೀರ್ಮಾನ ಮಾಡ್ಕೊಳ್ಳಿ ನೋಡಿ ನಿಮ್ಮ ಜೀವಿತಗಳನ್ನ ಹಿಂದಕ್ಕೆ. ನಾನು ಫಲ ಕೊಟ್ಟಿರುವ ಮರವಾಗಿದ್ದೀನ, ಗಿಡವಾಗಿದ್ದೀನ, ಇನ್ನಾದ್ರೂ ಸುಮ್ಮನೆ ನಾನು ಹಸಿರಾಗಿ ದೊಡ್ಡದಾಗಿ ಬೆಳೆದಿ ನಾನು ನಿಂತಿದ್ದೀನ ಅಂತ ನಿಮ್ಮ ಜೀವಿತಗಳನ್ನು ನೀವು ಪರೀಕ್ಷೆ ಮಾಡಬೇಕು. ಇವತ್ತು ದೇವರು ಹೇಳ್ತಾ ಇದ್ದಾರೆ, ಅಂತ ಒಂದು ಬೀಜ ನಿಮ್ಮ ದಾರಿ ಮಗ್ಗಲಲ್ಲಿ ಬಿದ್ದಿರೋ ಬೀಜ ನಿಮಗೆ ಇದರಲ್ಲಿದ್ರೆ ಇವತ್ತು ನೀವು ಪ್ರಾರ್ಥನೆ ಮಾಡುತ್ತಾದ್ರೆ ಅಂತ ಬೀಜವನ್ನು ಯೇಸು ಸ್ವಾಮಿ ತೆಗೆದುಕೊಂಡು ಒಳ್ಳೆ ನೆಲದಲ್ಲಿ ಹಾಕುವ ದೇವರಾಗಿದ್ದಾರೆ. ಕೆಲವು ಬೀಜಗಳು ಬಂಡೆ ಮೇಲೆ ನಾನು ನಿಮ್ಮ ಜೀವಿತಗಳಲ್ಲಿ ಬೀಜಗಳು ಬಿದ್ದಿದ್ರೆ ಇವತ್ತು ಯೇಸು ಸ್ವಾಮಿನ ಕೇಳಿ, ಸ್ವಾಮಿ ಇದರಿಂದ ಆ ಬೀಜವನ್ನು ಎತ್ತಿ ಒಳ್ಳೆ ನೆಲದಲ್ಲಿ ಹಾಕು ಸ್ವಾಮಿ ಅಂತ ನೀವು ಪ್ರಾರ್ಥನೆ ಮಾಡುವಂತರಾಗಿ. ಕೆಲವು ಬೀಜಗಳೇನ ಮುಳ್ಳಿನಲ್ಲಿ ಬಿದ್ದ ಅನೇಕ ಒತ್ತಡಗಳಲ್ಲಿ, ಅನೇಕ ಲೋಕದ ಆಸೆಗಳಲ್ಲಿ, ಅನೇಕ ಇದರಲ್ಲಿ ನಾವು ಬಿದ್ದಿ, ಮುಳ್ಳಿನ ಗಿಡನ ಪ್ರದೇಶಗಳಲ್ಲಿ ಬಿದ್ದಿ ನಾವು ಏನಾಗ್ತೀರಿ, ದೇವರನ್ನ ಪ್ರತ್ಯೇಕವಾಗಿ ನಾವು ಹೊರಗಡೆ ಬರ್ದಿರ ಆಗ್ದಿರಾ ನಾವೇನ ಇದ್ದೋಗಿದ್ರೆ ಇವತ್ತು ನೀವು ದೇವರೇ ಅಪ್ಪ ಈ ಮುಳ್ಳು ಎಂಬ ಪ್ರದೇಶಗಳನ್ನ ಸುತ್ತಕೊಂಡು ಸ್ವಾಮಿ, ಈ ಗಿಡ ಸ್ವಾಮಿ ಇಲ್ಲಿಗೆ ನಿಂತೋಗಿದೆ, ಈ ಬೀಜವನ್ನು ಎತ್ತಿ ಸ್ವಾಮಿ ಕರ್ತನೆ ಒಳ್ಳೆ ನೆಲದಲ್ಲಿ ನಾಟು ಅಂತ ನೀವು ಕೇಳೋದಾದ್ರೆ ಯೇಸು ಸ್ವಾಮಿ ಖಂಡಿತ ಮಾಡುವಂತನಾಗಿದ್ದಾನೆ. ಇವತ್ತು ಈ 4 ಸ್ಟೇಜಲ್ಲಿ ನಾವು ಎಲ್ಲಿ ಬಿದ್ದ ಬೀಜವಾಗಿದ್ದೀರಿ ಅಂತ ನಮ್ಮ ಜೀವಿತಗಳನ್ನು ನಾವು ಪರೀಕ್ಷೆ ಮಾಡ್ಕೊಳ್ಳೋಣ. ದೇವರ ಮಕ್ಕಳೇ, ಒಳ್ಳೆ ನೆಲದಲ್ಲಿ ಬಿದ್ದಿದ್ರೆ, ದೇವರ ಮಕ್ಕಳೇ ಒಳ್ಳೆ ಬೀಜದಲ್ಲಿ ನೀವು ಬಿದ್ದಿದ್ರೆ 100ರಷ್ಟು 60ರಷ್ಟು ನೀವು ಫಲ ಕೊಡುವಂತರಾಗಿದ್ದೀರಾ. ಬಿದ್ದಿಲ್ಲ ಅಂದ್ರೆ ದೇವರೇ ಅಪ್ಪ ನನ್ನ ಜೀವಿತವನ್ನು ಒಳ್ಳೆ ನೆಲದಲ್ಲಿ ಹಾಕಿ ಸ್ವಾಮಿ ಕರ್ತನೆ 100ರಷ್ಟು 60ರಷ್ಟು ಫಲ ಕೊಡುವಂತ ವ್ಯಕ್ತಿಯಾಗಿ ಮಾಡು ಸ್ವಾಮಿ. ಯಾಕಂದ್ರೆ ನಾನು ಬೆಳೆದು ನಿಂತಿ ಸ್ವಾಮಿ ಪ್ರತಿಫಲವನ್ನು ಕೊಟ್ಟಿಲ್ಲ ಅಂದ್ರೆ ಸ್ವಾಮಿ ಆ ಮರ ಸುಮ್ಮನೆ ವೇಸ್ಟ್ ಆಗುತ್ತೆ, ಅದು ಮತ್ತೆ ಏನಾಗುತ್ತೆ ಸ್ವಾಮಿ, ಬೆಂಕಿಗೆ ಹೋಗಿ ಸೇರುತ್ತೆ ಸ್ವಾಮಿ. ಅಂತ ಒಂದು ಜೀವಿತ ನನಗೆ ಬೇಡ ಸ್ವಾಮಿ, ನಾನು ಸ್ವರ್ಗಕ್ಕೆ ಬರಬೇಕು ಅಂತೇಳಿ ನೀವು ಪ್ರಾರ್ಥನೆ ಮಾಡುವಂತದ್ದಾಗಿದ್ರೆ ಈ ವಾಕ್ಯ ನಿಮ್ಗೆ ಒಳ್ಳೆ ನೆಲದಲ್ಲಿ ಬಿದ್ದಿ 100ರಷ್ಟು ನೀವು ಫಲ ಕೊಡುವಂತರಾಗಿದ್ದೀರಿ. ಹೇಗೆ ಇಸಾಕನು ಬರಗಾಲದಲ್ಲಿ ಬೀಜವನ್ನು ಬಿತ್ತಾಗ 100ರಷ್ಟು 60ರಷ್ಟು ಏನ್ ಮಾಡದಂತೆ ಫಲವನ್ನು ಕೊಟ್ಟು ತೆಗೆದುಕೊಂಡು ಅಂತ ನಾವು ಆದಿಕಾಂಡದಲ್ಲಿ ನೋಡಿದ್ರಿ. ಅದೇ ರೀತಿ ದೇವರ ಮಕ್ಕಳು ಇವತ್ತು ನೀವು ಕೇಳೋದಾದ್ರೆ ದೇವರು 100ರಷ್ಟು ಫಲ ಕೊಡುವಂತ ದೇವರು ಶಕ್ತನಾಗಿದ್ದಾನೆ ಅಂತೇಳಿ ಈ ವಾಕ್ಯವನ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. Praise the Lord.